Hi guys, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ವಾಲ್ ಡೆಕೋರೇಟ್ ಹೇಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ Please subscribe ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಮತ್ತು ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಈಸಿಯಾಗಿ ಮಾಡ್ಬೋದು, ಇದು ಒಂದೇ ದಿನದಲ್ಲಿ ಮಾಡ್ಕೋಬೋದು. ನೋಡೋಣ ಬನ್ನಿ ಇವಾಗ ಹೇಗೆ ಮಾಡೋದು ಅಂತ. ಇವಾಗ ಏನೇನು ಬೇಕು ನೋಡೋಣ ಬನ್ನಿ. ಫಸ್ಟು ನಮಗೆ ರೊಟ್ಟು ಬೇಕು, ಆಮೇಲೆ ಕಲರ್ ಪೇಪರು. ನಾನು ಬ್ಲೂ, ವೈಟು ಮತ್ತು ಲೈಟ್ ಪಿಂಕ್ ಕಲರ್ ತಗೊಂಡಿದ್ದೀನಿ. ಆಮೇಲೆ ಸಿಸರು, ಪೆನ್ಸಿಲು, ಕೈವಾರ ಮತ್ತು ಪೈಂಟ್ ಬೇಕು. ಬ್ಲ್ಯಾಕ್ ಕಲರ್ ನಮಗೆ ಬೇಕಾಗಿರೋದು. ನೆಕ್ಸ್ಟು ಗಮ್ಮು ಮತ್ತು ಮಣಿಗಳು, ಜಾಸ್ತಿ ಏನು ಬೇಡ, ಸ್ವಲ್ಪ ಬೇಕು. ಮತ್ತು ಗ್ಲೂಗನ್. ಗ್ಲೂಗನ್ ಇಲ್ಲ ಅಂದರೆ ಗಮ್ಮೆ ಆಗುತ್ತೆ ನಿಮಗೆ. ಫಸ್ಟು ಒಂದು ದೊಡ್ಡದಾಗಿ ಸರ್ಕಲ್ ಹಾಕೋಬೇಕು. ನೋಡಿ, ಒಂದು ಸರ್ಕಲ್ ಹಾಕ್ಕೊಂಡು ನಾವು ಇವಾಗ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ತಗೊಂಡು ನಾವು ಸರ್ಕಲ್ ಹಾಕೋಬೇಕು. ಇವಾಗ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ, ಇದು ಕಟ್ ಮಾಡ್ಕೊಂಡಾಗೈತೆ. ಇವಾಗ ನಾವು ಪೈಂಟ್ ಹಾಕೋಬೇಕು. ಬ್ಲ್ಯಾಕ್ ಕಲರ್ ಹಾಕೊಳ್ಳೋಣ ಬನ್ನಿ, ಹಚ್ಕೊಳ್ಳೋಣ. ಇವಾಗ ಪೈಂಟ್ ಹಚ್ಕೊಳ್ಳೋಣ. ಫುಲ್ ಹಚ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಇವಾಗ ಹಚ್ಕೊಂಡಾಗಿದೆ. ಇದನ್ನು ಒಣಗಿಕೊಳ್ಳೋಕೆ ಬಿಡಿ. ಇವಾಗ ನೆಕ್ಸ್ಟ್ ನಾವು ಇವಾಗ ಏನು ಮಾಡೋದಂತ ನೋಡೋಣ. ಇವಾಗ ನಾವು ಕಲರ್ ಶೀಟ್ ತಗೊಂಡು ಒಂದು ಸರ್ಕಲ್ ಹಾಕೋಬೇಕು. ಇವಾಗ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾವು ಇದನ್ನು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಫೋಲ್ಡ್ ಮಾಡ್ಕೊಂಡು ನಾವು ಇವಾಗ ಇದನ್ನು ನಾವು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾವು ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಂಡು ನಾವು ಗಮ್ ಹಾಕೋಬೇಕು.
ನೋಡಿ, ಇವಾಗ ಇದೇ ಥರ ನಾವಿವಾಗ 12 ಮಾಡ್ಕೋಬೇಕು. ಸೇಮ್ ಇದೇ ಪ್ಯಾಟರ್ನಲ್ಲಿ 12 ಮಾಡ್ಕೋಬೇಕು. ಮತ್ತು ಏನಂದರೆ yellow colour, sorry pink colour ಮತ್ತು ವೈಟ್ ಕಲರ್ ಕೂಡ 12 ಮಾಡ್ಕೋಬೇಕು. ಮಾಡ್ಕೊಳ್ಳೋಣ ಬನ್ನಿ ಇವಾಗ. ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ ಎಲ್ಲನೂ ಮಾಡ್ಕೊಂಡು. ನೆಕ್ಸ್ಟ್ ನಾವಿವಾಗ ಫ್ಲವರ್ ಮಾಡ್ಕೋಬೇಕು. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಇವಾಗ ನಾವು ಕಲರ್ ಶೀಟ್ ತಗೊಂಡು ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ನಾವು ನೆಕ್ಸ್ಟು 7, ಇಲ್ಲೂ ಕೂಡ 7 ಹಾಕೊಳ್ಳಿ. ಇವಾಗ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಕಟ್ ಮಾಡ್ಕೊಂಡಾಗಿದೆ. ನೆಕ್ಸ್ಟ್ ನಾವೀಗ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಇವಾಗ ಈ ರೀತಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಸೆಂಟ್ರಿಗೆ ಫೋಲ್ಡ್ ಮಾಡಿ ಮತ್ತೆ ನೆಕ್ಸ್ಟ್ ನಾವು ಈ ರೀತಿ ಇದೇನಿದೆ ಈ ಕಡೆಗೆ ಫೋಲ್ಡ್ ಮಾಡಿ, ಇದನ್ನು ಆಪೋಸಿಟ್ ಸೈಡಿಗೆ ಫೋಲ್ಡ್ ಮಾಡಿ. ಇವಾಗ ನಾವು ನೆಕ್ಸ್ಟು ಈ ಥರ ಮರ್ಚ್ಕೊಂಡು ನಾವು ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಕಟ್ ಮಾಡ್ಕೊಂಡಾಗಿದೆ. ಇವಾಗ ನಾವು ಫ್ಲವರ್ ಶೇಪ್ನ ಬಿಡಿಸ್ಕೊಂಡು ಇವಾಗ ಇದನ್ನು ಕಟ್ ಮಾಡ್ಕೋಬೇಕು ನಾವು ಮತ್ತೆ ನೆಕ್ಸ್ಟು. ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ. ಇವಾಗ ನಾವು ಸ್ಕೇಲ್ ತಗೊಂಡು ಇವಾಗ ಇದೇ ಥರ ನಾವು ಪಿಂಕು ಮತ್ತು ವೈಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ. ಇವಾಗ ಮೂರೂ. ಇವಾಗ ನಾವು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ಇವಾಗ ನಾವು ಏನು ಫ್ಲವರ್ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಅಂಟಾಕೋಬೇಕು. ಫಸ್ಟ್ ನಾವು ಬ್ಲೂ ಕಲರ್ ಅಂಟಾಕೋಬೇಕು.
ನೆಕ್ಸ್ಟ್ ವೈಟ್, ಆಮೇಲೆ ಪಿಂಕ್ ಕಲರ್. ಇವಾಗ ನೋಡಿ ಅಂಟಾಕೊಂಡಾಗಿದೆ ಇವಾಗ ಫುಲ್ಲು. ನೆಕ್ಸ್ಟ್ ನಾವಿವಾಗ ನಾವೇನು ರೌಂಡ್ ಶೇಪಾಗಿ ಕಟ್ ಮಾಡ್ಕೊಂಡು ಡಿಸೈನ್ ಮಾಡ್ಕೊಂಡಿದ್ದೀವಿ ಅದನ್ನು ನಾವು ಅಂಟಾಕೋಬೇಕು. ಫಸ್ಟು ಸೆಂಟರ್ಗೆ ವೈಟ್ ಕಲರ್ ಅಂಟಾಕೊಳ್ಳಿ. ನೆಕ್ಸ್ಟ್ ನಾವು ಪಿಂಕ್ ಕಲರ್ ಅಂಟಾಕೋಬೇಕು. Next blue colour. ಇವಾಗ ಇದೇ ಥರ ನಾವು ಸೇಮು 5 ಸೆಟ್ ಅಂಟಾಕೋಬೇಕು. ಕರೆಕ್ಟಾಗಿ ನೋಡ್ಕೊಂಡು ಅಂಟಾಕೊಳ್ಳಿ. ಬನ್ನಿ ಇವಾಗ ಅಂಟಾಕೊಳ್ಳೋಣ. ಇವಾಗ ಕಂಪ್ಲೀಟ್ ಆಗಿದೆ ನೋಡಿ. ನೆಕ್ಸ್ಟ್ ನಾವು ಇವಾಗ ಮಣಿ ಹಾಕೋಬೇಕು. ಯಾವ ಥರ ಅಂದರೆ ಫುಲ್ಲು ರೌಂಡು, ಮಧ್ಯದಲ್ಲಿ ಏನು ಸೆಂಟರಲ್ಲಿ ಗ್ಯಾಪ್ ಇದೆ ಅಲ್ಲೆಲ್ಲ ಮಣಿ ಹಾಕೋಬೇಕು. ಹಾಕೊಳ್ಳೋಣ ಬನ್ನಿ ಇವಾಗ. ಇವಾಗ ಕಂಪ್ಲೀಟ್ ಆಗಿದೆ ಅದು. ನೆಕ್ಸ್ಟ್ ನಾವು ಇವಾಗ ಫ್ಲವರ್ ಸೆಂಟ್ರಿಗೆ ನಾವು ಗ್ಲೂ ಹಾಕ್ಕೊಂಡು ಸುತ್ತ ನಾವು ಅಂದರೆ ಸೆಂಟ್ರಿಗೆ ಫಸ್ಟು ಒಂದು ಮಣಿ ಹಿಡ್ಕೊಂಡು ಅದ್ರ ಸುತ್ತ ನಾವು ಮಣಿ ಕೂಡ ಹಾಕೋಬೇಕು. ಫ್ಲವರ್ ಟೈಪಲ್ಲಿ ಹಾಕೊಳ್ಳೋಣ ಬನ್ನಿ. ಯಾವ ಥರ ಅಂತ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಇವಾಗ ಅದೇ ಥರ ನಾವು ಇವಾಗ 3 ಫ್ಲವರ್ಗೂ ಕೂಡ ಅದೇ ಥರ ಮಾಡ್ಕೋಬೇಕು. ಫಸ್ಟ್ ನಾವು ವೈಟ್ ಕಲರ್ ಉಲ್ಲನ್ನು ತಗೊಂಡು ಅದಕ್ಕೆ ಸೂಜಿ ಪೋಣಿಸ್ಕೋಬೇಕು. ಸೂಜಿ ಪೋಣಿಸ್ಕೊಂಡು ಸ್ವಲ್ಪ ದಾರ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಯಾಕಂದರೆ ನಾವು ಇವಾಗ ಏನು ಕಟ್ ಮಾಡಿ ರೌಂಡ್ ಶೇಪಲ್ಲಿ ಇಟ್ಕೊಂಡಿದ್ದೀವಿ ಅದು ನಾವು ಪೋಣಿಸ್ಕೋಬೇಕಲ್ಲ, ಅದಕ್ಕೆ. ಸೊ ಇವಾಗ ಲಾಸ್ಟಲ್ಲಿ ಒಂದು ನಾಟ್ ಹಾಕ್ಕೊಳ್ಳಿ, ಯಾಕಂದರೆ ಇವಾಗ ನಾವು ಮಣಿ ಹಾಕಿದ್ರೆ ಕೆಳಗಡೆಯಿಂದ ಉದ್ರೋಗಬಾರ್ದು ಅಂತ. ಇವಾಗ ಒಂದು ನಾಟ್ ಹಾಕ್ಕೊಂಡು ನಾವು ಫಸ್ಟು ಒಂದು ಮಣಿ ಹಾಕ್ಕೋಬೇಕು. ನಾವು ಒಂದು ಮಣಿ ಹಾಕ್ಕೊಂಡಾದ್ಮೇಲೆ ನಾವು ವೈಟ್ ಕಲರ್ದು ಹಾಕೋಬೇಕು. ವೈಟ್ ಕಲರ್ದು ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟ್ ನಾವು ತಿರ್ಗಾ ಒಂದು ಮಣಿ ಹಾಕೋಬೇಕು. ನೋಡಿ, ಒಂದು ಮಣಿ ಹಾಕ್ಕೊಂಡಾದ್ಮೇಲೆ ತಿರ್ಗಾ ನಾವು ಬ್ಲೂ ಕಲರ್ ಹಾಕೋಬೇಕು. ತಿರ್ಗಾ ನೆಕ್ಸ್ಟು ಒಂದು ಮಣಿ ಹಾಕ್ಕೊಂಡು ನಾವು ಏನಿದೆ ಪಿಂಕ್ ಕಲರ್ ಅದನ್ನು ಹಾಕ್ಕೊಂಡು ನೋಡಿ. ನೆಕ್ಸ್ಟು ನಾವು 5 ಮಣಿ ಹಾಕೋಬೇಕು. ನೋಡಿ, ಇದೇ ಥರ ನಾವಿವಾಗ 7 ಹಾಕೋಬೇಕು. ನೋಡಿ, ನಂದು ಕಂಪ್ಲೀಟ್ ಆಗಿದೆ. ಇವಾಗ ನೆಕ್ಸ್ಟ್ ನಾವೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾವಿವಾಗ ಅದು ಏನಿದೆ ಮಾರ್ಕ್ ಮಾಡ್ಕೊಂಡು ನಾವು ಕರೆಕ್ಟಾಗಿ ಶೇಪ್ ಬರೋ ಥರ ನಿಮ್ಗೆ ಯಾವ ಥರ ಶೇಪ್ ಬೇಕು ಮಾಡ್ಕೊಂಡು ನಾವು ಅಲ್ಲಿಗೆ ಗಂಟು ಹಾಕೋಬೇಕು. ಯಾಕಂದರೆ ಅದು ಮಣಿನೂ ಮತ್ತು ಆ ಡಿಸೈನು ಕೆಳಗಡೆ ಬರದೇ ಇರೋ ಥರ. ಸೊ ಈ ಥರ ನಾಟ್ ಹಾಕೋಬೇಕು. ಎರಡು ಕಡೆನೂ ಬ್ಲೂಗೆ ಮತ್ತು ಪಿಂಕಿಗೆ ನಾಟ್ ಹಾಕೋಬೇಕು. ಹಾಕೊಳ್ಳೋಣ ಬನ್ನಿ. ನೋಡಿ, ಈ ರೀತಿ ಇವಾಗ ಜೋಡಿಸ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ನಾವು ಇದೇ ಥರ ನಾವು ಅಟ್ಯಾಚ್ ಮಾಡಬೇಕು. ಮಾಡೋಣ ಬನ್ನಿ. ಇವಾಗ ನಾವು ಅಂಟಾಕೋಬೇಕು ಹಿಂದೆ. ಬನ್ನಿ, ನೋಡಿ, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೊಂದು ಒಂದೊಂದೇ ನಾವು ಸೆಂಟ್ರಿಂದ ಅಂಟಾಕೋಣ. ಇವಾಗ ನಾವು ಇದು ಎಕ್ಸ್ಟ್ರಾ ದಾರ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇಲ್ಲಿಗೊಂದು ಈ ಥರ ಹಾಕಬೇಕು. ಹಾಕೊಂಡು ಬನ್ನಿ. ನೋಡಿ, ಇವಾಗ ಕಂಪ್ಲೀಟ್ ಆಗಿದೆ. ಹೇಗೆ ಕಾಣಿಸ್ತಿದೆ ಅಂತ. ಇದೇ ಥರ ಇನ್ನೂ ಹೆಚ್ಚು ವಿಡಿಯೋ ಬೇಕು ಅಂದರೆ Please subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಾನು ನಿಮ್ಮ ಮುಂದೆ ವಿಡಿಯೋಗಳನ್ನ ತರ್ತಾ ಇರ್ತೀನಿ. Please subscribe ಮಾಡಿ. Thank you.